ಕರ್ನಾಟಕ ಕಾಂಗ್ರೆಸ್ನಲ್ಲಿ ನಡೀತಾ ಇದ್ದಂತಹ ಸಿಎಂ ಕುರ್ಚಿ ಫೈಟ್ ತೆರೆಯ ಹಿಂದಿನ ಆಟಕ್ಕೆ ಎರಡು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ತಾತ್ಕಾಲಿಕ ವಿರಾಮವನ್ನ ನೀಡಿದ್ವು. ಆದ್ರೆ ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ವಿಧಾನಮಂಡಲ ಚಳಿಗಾಲದ ಅಧಿವೇಶನದಲ್ಲಿ ಮತ್ತೆ ಸಿಎಂ ಕುರ್ಚಿಯ ಕದನ ಮುಂದೆ ಬಂದು ನಿಂತಿದೆ. ಸಿಎಂ siddaramaiah ಅವರ ಪುತ್ರ ಯತೀಂದ್ರ ಅವರು ರಾಜ್ಯದಲ್ಲಿ ಸದ್ಯಕ್ಕೆ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಹೈಕಮಾಂಡ್ ಹೇಳಿದೆ ಅಂತ ಹೇಳಿಕೆ ನೀಡಿದ್ರು. ಈ ಹೇಳಿಕೆ ಈಗ ಕಾಂಗ್ರೆಸ್ ವಲಯದಲ್ಲಿ ತೀವ್ರ ತಿಕ್ಕಾಟಕ್ಕೂ ಸಹ ಕಾರಣವಾಗಿದೆ. ಶಾಸಕರಾದ ಮಾಗಡಿ ಬಾಲಕೃಷ್ಣ ಹಾಗೆ ಬೇಳೂರು ಗೋಪಾಲಕೃಷ್ಣ ಕಿಡಿಕಾರಿದ್ದಾರೆ.
No tussle for CM post right now. I have already told you. Now everything is clear. The High Command has clearly said. High Command has clearly said as of now there will be no change in the leadership.
ಬಿಡಿ, ಅವ್ರ ಬಗ್ಗೆ ಮಾತಾಡೋದು ಬೇಡ ದಯಮಾಡಿ.
ಅಲ್ಲ, ಪದೇ ಪದೇ ಉಚ್ಚರಿಸ್ತಾರೆ.
ಯಾಕಂದರೆ ಅವರಲ್ಲಿ ಮನವಿ ಮಾಡ್ತೀನಿ, ಇಂಥ ಸ್ಟೇಟ್ಮೆಂಟ್ಗಳು ಕೊಡೋದು ಬೇಡ, ಹೈಕಮಾಂಡ್ಗೆ ಸುಮಾರು ಸಾಕಂಥ ಸ್ಟೇಟ್ಮೆಂಟ್ ಕೊಡೋದು ಬೇಡ ಅಂತ ಮನವಿ ಮಾಡ್ತೀನಿ.
ಬಟ್ ಅವ್ರಿಗೆ ನೋಟಿಸ್ ಕೊಡುವಂತ ಕೆಲಸ ಆಗ್ತಾ ಇಲ್ಲ ಸರ್
ಅದೆಲ್ಲ ಅವಶ್ಯಕತೆ ಇಲ್ಲ, ಯಾರು ಯಾರು ನೋಟಿಸ್ ಕೊಡ್ತಕ್ಕಂಥದ್ದು ಅವರವರು ತಿಳ್ಕೊಬೇಕಷ್ಟೆ.
ಸರಿ.
yatindrasiddaramaiah ಅವರಿಗೆ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲ, ಯಾವಾಗ ಏನು.
ನಾನು ಹೇಳ್ತಾ ಇದ್ದೀನಿ, ಶಿವಕುಮಾರ್ ಅವ್ರಿಗೆ ಒಂದು ಅವಕಾಶ ಇದೆ, ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ.
dkshivakumar ಅವರು ಮುಖ್ಯಮಂತ್ರಿ ಆಗಬೇಕು, ಅವ್ರ ಶ್ರಮಕ್ಕೆ ಅದು ಆಗಬೇಕು.
ಒಂದ್ಸರಿ ಏನು ಮಾತಾಡಿದ್ರೆ ಅದು ಸ್ಟಿಕ್ಕನೇ, ಅದ್ರಾಗ ಎರಡನೇ ಮಾತಿಲ್ಲ. ಆದರೆ ಜನವರಿ ಮಾತಾಡ್ತೀನಿ ಆ ವಿಷಯನ.
ಅದು ಹೈಕಮಾಂಡಲ್ಲೇ ಐತೆ ರೀ, ನಾವು ನೀವು ಹೇಳೋದಲ್ಲ, ಹೈಕಮಾಂಡ್ ತಲೆಯಲ್ಲೇ ಐತೆ.